ಈಗ
ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ.
ಓಲು ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನಿಗ ಐಡೆಡ್ ಬೋದು ಕುಲ್ಲ ನಿಗ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀವಿ ಅರ್ಥ ಆಯ್ತಾ?
ಯಾನ್ ಪನ್ಲಕ್ಕೆ ಕೇಂಡ ಏತ್ ಆರಾಮ ನಿಕ್ಲೆ ಉಪ್ಪೊಲಿ.
ಅಲ್ಲ, ಯಾವ ಭಾಷೆ ಮಾತಾಡ್ತೀವಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಪುಂಡು.
ಕನ್ನಡಕ್ಕೆ
ಒಂತ ವಿಷಯ ಗೊತ್ತಾವಡತಾ? ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ ಉಂಡ.
ಯಾ ನಾವು ಪನ್ಪುನಿ
ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀವಿ?
ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ,
ಈಗ
ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಮೋರ್ ದೆನ್ 2000 ಇಯರ್ಸ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ,
ಈಗ
ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ.
ಓಲು ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನಿಗ ಐಡೆಡ್ ಬೋದು ಕುಲ್ಲ ನಿಗ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀವಿ ಅರ್ಥ ಆಯ್ತಾ?
ಯಾನ್ ಪನ್ಲಕ್ಕೆ ಕೇಂಡ ಏತ್ ಆರಾಮ ನಿಕ್ಲೆ ಉಪ್ಪೊಲಿ.
ಅಲ್ಲ, ಯಾವ ಭಾಷೆ ಮಾತಾಡ್ತೀವಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಪುಂಡು.
ಕನ್ನಡಕ್ಕೆ.
ಒಂತ ವಿಷಯ ಗೊತ್ತಾವಡತಾ? ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ ಉಂಡ.
ಯಾ ನಾವು ಪನ್ಪುನಿ
ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀವಿ?
ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ,
ಈಗ
ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಮೋರ್ ದೆನ್ 2000 ಇಯರ್ಸ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ,
ಈಗ
ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ.
ಓಲು ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನಿಗ ಐಡೆಡ್ ಬೋದು ಕುಲ್ಲ ನಿಗ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀವಿ ಅರ್ಥ ಆಯ್ತಾ?
ಯಾನ್ ಪನ್ಲಕ್ಕೆ ಕೇಂಡ ಏತ್ ಆರಾಮ ನಿಕ್ಲೆ ಉಪ್ಪೊಲಿ.
ಅಲ್ಲ, ಯಾವ ಭಾಷೆ ಮಾತಾಡ್ತೀವಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಪುಂಡು.
ಕನ್ನಡಕ್ಕೆ.
ಒಂತ ವಿಷಯ ಗೊತ್ತಾವಡತಾ? ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ ಉಂಡ.
ಯಾ ನಾವು ಪನ್ಪುನಿ
ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀವಿ?
ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ,
ಈಗ
ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಮೋರ್ ದೆನ್ 2000 ಇಯರ್ಸ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ 2000 ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.